ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ deep neck blouse armhole ಮತ್ತೆ ಶೋಲ್ಡರ್ಗೂ ಕಾಲರ್ ನೆಕ್ ಬ್ಲೌಸ್ ಏನು ಕಟಿಂಗ್ ಮಾಡ್ತೀವಿ, ಸೊ ಆವಾಗ ಇಡುವಂತ ಶೋಲ್ಡರ್ ಮತ್ತೆ ಆರ್ಮೋಲ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಇದಕ್ಕೆ ಏನ್ ಕಾರಣ ಮತ್ತೆ ಈ ತರ ಇದು ಮಾಡಿದಾಗ ಆರ್ಮೋಲ್ ರೌಂಡ್ ಏರುಪೇರು ಆಗಲ್ವಾ, ಸೊ ಇದ್ರ ಬಗ್ಗೆ ಹೇಳಿ ಅಂತ ಸುಮಾರಷ್ಟು ದಿವಸದಿಂದ ನಮ್ಗೆ ಕಮೆಂಟ್ ಬರ್ತಾ ಇತ್ತು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಸೊ ಇಲ್ಲಿ ಅಪ್ಪರ್ ಚೆಸ್ಟ್ ಬಂದು ಒಂದು ಮೆಷರ್ಮೆಂಟ್ ನ ನಾನು ಎರಡು ಟೈಪ್ ಅಲ್ಲಿ ಒಂದೇ arm hole round same match ಆಗ್ಬೇಕು. ಸೊ ಆ ರೀತಿ ನಾನು ನಿಮ್ಗೆ ಕಟಿಂಗ್ ನ ತೋರಿಸ್ತಾ ಇದೀನಿ. ಒಂದು ಬ್ಯಾಕ್ ಪಾರ್ಟ್ ಮಾತ್ರ ತೋರಿಸ್ತೀನಿ. ಅಪ್ಪರ್ ಚೆಸ್ಟ್ ಬಂದು ತರ್ಟಿ ಸೆವೆನ್, ಓಕೆನಾ? ವೇಸ್ಟ್ ರೌಂಡ್ ಬಂದು ತರ್ಟಿ ತ್ರೀ, ಆರ್ಮ್ ಹೋಲ್ ರೌಂಡ್ ಬಂದು ಸಿಕ್ಸ್ಟೀನ್. ಸೊ ಈ ಏನ್ ಮೆಷರ್ಮೆಂಟ್ ಇದೆ, ಈ ಮೆಷರ್ಮೆಂಟ್ ಅಲ್ಲಿ ನಾನು ಡೀಪ್ ನೆಕ್ ಬ್ಲೌಸ್ ಹಾಗೆ ಡೀಪ್ ಪ್ಲಸ್ ಅಂದ್ರೆ ಡೀಪ್ ತುಂಬಾ ಕಡಿಮೆ ಇರುತ್ತೆ ಅಥವಾ ಬೋಟ್ ನೆಕ್ ಇಡ್ತೀವಿ ಅಥವಾ ಕಾಲರ್ ನೆಕ್ ಇಡ್ತೀವಿ. ಸೊ ಆ ರೀತಿ ಇಟ್ಟಾಗ ನಾವು ಶೋಲ್ಡರ್ ನ ಏನ್ ಎಕ್ಸಾಕ್ಟ್ ಶೋಲ್ಡರ್ ಇದೆ ಅಷ್ಟು ತಗೊಳ್ತೀವಿ. ಸೊ ಈ ರೀತಿ ಇಟ್ಟಾಗ ಆರ್ಮೋಲ್ ಮತ್ತೆ ಶೋಲ್ಡರ್ ಆರ್ಮೋಲ್ ರೌಂಡ್ ಅಲ್ಲಿ ಡಿಫ್ರೆನ್ಸ್ ಆಗಲ್ವಾ? ಸೊ ಇದಕ್ಕಾಗಿ ನಾನು ಎರಡನ್ನೂ ತೋರಿಸ್ತಾ ಇದ್ದೀನಿ, ಬ್ಯಾಕ್ ಪಾರ್ಟ್ ಮಾತ್ರ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ನಾನು ಡೀಪ್ ನೆಕ್ ಬ್ಲೌಸ್ಗೆ ಮಾರ್ಕ್ ಹಾಕ್ತೀನಿ, ಓಕೆನಾ? ಸೊ ಲೆಂತ್ ಬಂದು ಹದಿನೈದು ಇಂಚು, ಸಾರಿ ಹದಿನಾಲ್ಕು ಇಂಚು, ಹದಿನಾಲ್ಕಕ್ಕೆ ಒನ್ ಇಂಚ್ ಸೇರಿಸಿ ಹದಿನೈದು ಇಂಚು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಹತ್ತು ಇಂಚು ಡೀಪ್ ನೆಕ್ ಇಡ್ತೀನಿ, ಓಕೆನಾ? ಹತ್ತು ಇಂಚು ಡೀಪ್ ನೆಕ್ ಇಟ್ಟಾಗ ಸೊ ಈ ಮೆಷರ್ಮೆಂಟ್ಗೆ ನಾನು ಇಡೋದು ನಾಲ್ಕೂವರೆ ಇಂಚು ಶೋಲ್ಡರ್, ಓಕೆನಾ? ಆರ್ಮೋಲ್ ಲೆಂತ್ ಅದಕ್ಕೆ ಅರ್ಧ ಇಂಚು ಸೇರಿಸಿ ಐದು ಇಂಚು. ಸೊ ಆರ್ಮೋಲ್ ಲೆಂತ್ ಏನ್ ಶೋಲ್ಡರ್ ಇಟ್ಟಿರ್ತೀವಿ ನಾಲ್ಕೂವರೆ, ಅದಕ್ಕೆ ಅರ್ಧ ಇಂಚು ಸೇರಿಸಿ ಐದು ಇಂಚಿಗೆ ಮಾರ್ಕ್ ಹಾಕ್ತಿದ್ದೀನಿ, ಓಕೆನಾ? ಸೊ ಇಲ್ಲೂ ಅದೇ ತರ ಮಾರ್ಕ್ ಹಾಕೊಂಡು ಈ ರೀತಿ ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಲೈನ್ ಹಾಕೊಂಡು ಚೆಸ್ಟ್ ಮೆಷರ್ಮೆಂಟ್, ಅಪ್ಪರ್ ಚೆಸ್ಟ್ ಏನಿದೆ ನಂದು ನೋಡಿ ಮೂವತ್ತೇಳು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಒಂಬತ್ತು ಕಾಲ್ ಆಗುತ್ತೆ. ಸೊ ನೋಡಿ ಒಂಬತ್ತು ಕಾಲ್ಗೆ ಇದು ಎಕ್ಸಾಕ್ಟ್ ಫಿಟ್ಟಿಂಗ್ ಮೆಷರ್ಮೆಂಟ್. ಇಲ್ಲಿಂದ ಎರಡು ಇಂಚು ಸೀಮಿಂಗ್ ಅಲೈನ್ಸ್ಗೆ, ಓಕೆನಾ? ಸೊ ಇಲ್ಲಿ ಇಡ್ತಾ ಇದ್ದೀನಿ. ಸೊ ಅದಾದ್ಮೇಲೆ ವೇಸ್ಟ್ ಮೆಷರ್ಮೆಂಟ್, ಸೊಂಟದ ಸುತ್ತಳತೆ ಬಂದು ಮೂವತ್ತ್ ಮೂರು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಕಾಲ್ ಆಗುತ್ತೆ. ಸೊ ಎಂಟು ಕಾಲ್ಗೆ ಒಂದ್ ಇಂಚು ಸೇರಿಸಿ ಒಂಬತ್ತು ಕಾಲ್ ಇಂಚಿಗೆ ಮಾರ್ಕ್ ಹಾಕ್ತೀನಿ. ಸೊ ಒಂದ್ ಇಂಚ್ ಏನಕ್ಕೆ ಸೇರಿಸ್ಕೊಂತೀನಿ, ಬ್ಯಾಕ್ ಅಲ್ಲಿ ಡಾಟ್ ಬರುತ್ತೆ, ಸೊ ಡಾಟ್ಗೋಸ್ಕರ ನಾನು ಒಂದ್ ಇಂಚ್ ಸೇರಿಸ್ಕೊಳ್ಳೋದು, ಓಕೆನಾ? ಸೊ ಇಲ್ಲಿಂದ ಮತ್ತೆ ಎರಡು ಇಂಚು ಮಾರ್ಜಿನ್ಗೆ, ಸೊ ಈ ರೀತಿ ಮಾರ್ಜಿನ್ ಮಾರ್ಕ್ ಹಾಕೊಂಡು ಈ ರೀತಿ ಲೈನ್ ಹಾಕೊಳ್ತೀನಿ, ಓಕೆನಾ? ಇದು ಬಂದು ಡೀಪ್ ನೆಕ್ ಬ್ಲೌಸ್. ಸೊ ಈ ರೀತಿ ಇದ್ದಾಗ ನಾನು ನೆಕ್ ಬಿಡ್ತು ಒಂದೂವರೆಯಿಂದ ಒಂದು ಮುಕ್ಕಾಲು ಇಂಚ್ ಇಟ್ಕೊಳ್ತೀನಿ. ಸೊ ಒಂದು ಮುಕ್ಕಾಲು ಇಟ್ಕೊಂಡಿದ್ದೀನಿ. ಹತ್ತು ಇಂಚು ಡೀಪ್ ನೆಕ್, ಸೊ ಹತ್ತು ಇಂಚಿಗೆ ಅರ್ಧ ಇಂಚು ಸೇರಿಸಿ ಹತ್ತುವರೆ ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಮುಕ್ಕಾಲು ಇಂಚ್ ಇಟ್ಟಿದ್ದೀನಿ, ಬಟ್ ಇಲ್ಲಿ ನಾವು ಬ್ರಾಡ್ ಇಟ್ಕೊಳ್ಬಹುದು. ಮೂರುವರೆ ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತೀನಿ. ಸೊ ಅದಾದ್ಮೇಲೆ ಇಲ್ಲಿಂದ ಒಂದು ಬಾಕ್ಸ್ ಹಾಕೊಳ್ಳೋಣ.
ಈ ರೀತಿ ಬಾಕ್ಸ್ ಹಾಕೊಂಡು ನಿಮ್ಗೆ ಯಾವ ಶೇಪ್ ಬೇಕು ಸೊ ಆ ಶೇಪ್ ಇಟ್ಕೊಳ್ಬೋದು, ಓಕೆನಾ? ಸೊ ಇಲ್ಲಿ ಆರ್ಮೋಲ್ ರೌಂಡ್ ಹಾಕ್ಬೇಕು. ಸೊ ಬ್ಯಾಕ್ ಪಾರ್ಟ್ಗೆ ನಾನು ಆರ್ಮೋಲ್ ರೌಂಡ್ ಹಾಕ್ತಾ ಇರೋದು. ಸೊ ಈ ಕಾರ್ನರ್ ಇಂದ ಒಂದು ಕಾಲ್ ಇಂಚ್ಗೆ ಈ ರೀತಿ ಒಂದು ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ನೋಡಿ ಇಲ್ಲಿ ಈ ರೀತಿ ಶೇಪ್ ಕೊಡಿ. ಓಕೆ, ಈ ನಮ್ ಆರ್ಮೋಲ್ ರೌಂಡ್ ಬಂದು ಹದಿನಾರು ಇಂಚು, ಓಕೆನಾ? ಸೊ ಈಗ ಸರಿ ಬರುತ್ತಾ ಚೆಕ್ ಮಾಡ್ಕೊಳ್ಬೇಕು. ಸೊ ಡಾಟ್ ನೋಡಿ, ಸೆಂಟರ್ ಅಲ್ಲಿ ಒಂದು ಡಾಟ್ ಹಾಕೊಳ್ಳಿ. ಡಾಟ್ಗೆ ನಾನು ಒನ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದೆ. ಸೊ ಅದನ್ನ ಮಾರ್ಕ್ ಹಾಕಿಲ್ಲ ನೋಡಿ, ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಈಗ ಇಲ್ಲಿ ಮೇನ್ ಇರೋದು armhole round. Armhole ರೌಂಡ್ಗೆ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಬಿಡಿ. ಸೊ ಎಷ್ಟಿದೆ ಆರ್ಮೋಲ್ ರೌಂಡ್ ಬಂದು ಹದಿನಾರು ಇಂಚು. ಹದಿನಾರು ಇಂಚಲ್ಲಿ ಅರ್ಧ ಫ್ರಂಟ್ ಹೋಗುತ್ತೆ, ಅರ್ಧ ಬ್ಯಾಕ್ ಬರುತ್ತೆ. ಸೊ ಅರ್ಧ ಬ್ಯಾಕ್ ಬಂದಾಗ ಆರ್ಮೋಲ್ ರೌಂಡ್ ಹದಿನಾರು ಇಂಚ್ ಏನಿದೆ, ಸೊ ಇದನ್ನ ಎರಡು ಭಾಗ ಮಾಡ್ಬೇಕು. ಫ್ರಂಟ್ಗೆ ಒಂದು ಭಾಗ, ಬ್ಯಾಕ್ ಒಂದ್ ಭಾಗ. ಸೊ ಎರಡು ಭಾಗ ಮಾಡಿದಾಗ ಹದಿನಾರನ ಎಂಟು ಇಂಚು ಬರುತ್ತೆ. ಸೊ ಇಲ್ಲಿಂದ ಎಂಟು ಇಂಚ್ ಬರುತ್ತಾ ಚೆಕ್ ಮಾಡೋಣವಾ? ನೋಡಿ, ಟೇಪ್ ಇಲ್ಲಿ ಇಟ್ಕೊಳ್ಳಿ. ಸೊ ಏನ್ ಮಾರ್ಕ್ ಹಾಕಿದೀವಿ ಅದ್ರ ಮೇಲೆ ಈ ರೀತಿ ಇಟ್ಟು ಮೆಷರ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಟೇಪ್ ಇಟ್ಟು ಈ ರೀತಿ ಮೆಷರ್ ಮಾಡಿದಾಗ ನೋಡಿ eight point one, one point ಜಾಸ್ತಿ ಬರ್ತಾ ಇದೆ ಅಷ್ಟೇ. ನೋಡಿ, ಒನ್ ಪಾಯಿಂಟ್ ಜಾಸ್ತಿ ಬರ್ತಾ ಇದೆ ಅಷ್ಟೇ. ಎಕ್ಸಾಕ್ಟ್ ಎಂಟು ಇಂಚ್ ಏನಿದೆ ಸೊ ಅಷ್ಟು ಬಂತು, ಓಕೆನಾ? ಸೊ ಈಗ ಇದೇ ಚೆಸ್ಟ್ ಮೆಷರ್ಮೆಂಟ್ ಅಲ್ಲಿ ಇವಾಗ ನಾನೊಂದು ಆ ಡೀಪ್ ತುಂಬಾ ಕಡಿಮೆ ಅಂದ್ರೆ ಒಂದು ಒಂದ್ ಇಂಚು ಅಥವಾ ಎರಡು ಇಂಚು ಡೀಪ್, ಓಕೆನಾ? ಎರಡು ಇಂಚು ಡೀಪ್ ನೆಕ್ ಬ್ಲೌಸ್ಗೆ ಮತ್ತೆ ಅದೇ ಬ್ಯಾಕ್ ಪಾರ್ಟ್ ನ ಮಾರ್ಕ್ ಹಾಕ್ತೀನಿ. ಸೊ ಬಟ್ ಇಲ್ಲಿ ಏನಿಟ್ಟಿದೀವಿ ಶೋಲ್ಡರ್ ಆರ್ಮ್ ಹೋಲ್ ಇದಿಡಲ್ಲ, ಚೇಂಜ್ ಆಗುತ್ತೆ. ಸೊ ಏನಕ್ಕೆ ಅದ್ರ ಬಗ್ಗೆನೂ ಹೇಳ್ತೀನಿ. ಸೊ ಹದಿನಾಲ್ಕು ಪ್ಲಸ್ ಒನ್ ಇಂಚು ಹದಿನೈದು ಇಂಚು ನಾನು ಲೆಂತ್ ಹಾಕೊಂಡಿದೀನಿ. ಸೊ ಶೋಲ್ಡರ್ ಶೋಲ್ಡರ್ ಎಕ್ಸಾಕ್ಟ್ ಬಂದು ಹದಿನೈದುವರೆ ಇಂಚು. ಸೊ ಬಾಡಿ ಮೆಷರ್ಮೆಂಟ್ ಅಲ್ಲಿ ಏನಿರುತ್ತೆ ಶೋಲ್ಡರ್ ಅದು ಬಂದು ಹದಿನೈದುವರೆ ಇಂಚು, ಓಕೆನಾ? ಸೊ ಇಲ್ಲಿ ನಾನು ಡೀಪ್ ನೆಕ್ ಬ್ಲೌಸ್ ಅಂತ ಬಂದಾಗ ಇದನ್ನ ಕನ್ಸಿಡರ್ ಮಾಡಿಲ್ಲ. ಏನಕ್ಕಂದ್ರೆ ನಾನು ಇಲ್ಲಿ ಮೈನಸ್ ಮಾಡ್ಕೊಂಡಿದ್ದೀನಿ. ಏನಕ್ಕಂದ್ರೆ ಡೀಪ್ ನೆಕ್ ಬ್ಲೌಸ್ ಸೊ ತುಂಬಾ ಶೋಲ್ಡರ್ ಜಾಸ್ತಿ ಇಟ್ಟಾಗ ಅದು ಭುಜ ಜಾರುತ್ತೆ. ಸೊ ಯಾವ ರೀತಿ ಇಟ್ಟೆ ನಾನು ಇಲ್ಲಿ ನಾಲ್ಕೂವರೆ ಇಂಚ್ ನಾನು ನಾಲ್ಕೂವರೆ ಇಂಚು ನಾನು ಶೋಲ್ಡರ್ ಇಟ್ಟಿದ್ದೀನಿ ಅಂದ್ರೆ ಅದು ಫುಲ್ ಶೋಲ್ಡರ್ ಬಂದು ಒಂಬತ್ತು ಇಂಚ್ ಆಗುತ್ತೆ. ಹದಿನೈದುವರೆನಲ್ಲಿ ಒಂಬತ್ತು ಇಂಚ್ ಇಟ್ಬಿಟ್ಟು ನಾನು ಇನ್ನ ಆರೂವರೆ ಇಂಚು ಮೈನಸ್ ಮಾಡ್ಕೊಂಡಿದ್ದೀನಿ. ಸೊ ಯಾವ ರೀತಿ ಮೈನಸ್ ಮಾಡ್ಕೊಂಡಿದ್ದೀನಿ? ಸೊ ಏನ್ ಡೀಪ್ ನೆಕ್ ಇರುತ್ತೆ, ಸೊ ಇದ್ರ ಮೇಲೆ ನಾನು ಮೈನಸ್ ಮಾಡ್ಕೊಂಡಿದ್ದೀನಿ, ಮೈನಸ್ ನ ಮಾಡ್ಕೊಂಡಿದ್ದೀನಿ. ಸೊ ಇದ್ರ ಬಗ್ಗೆ ಸುಮಾರಷ್ಟು ವಿಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ ಯೂಟ್ಯೂಬ್ ಚಾನಲ್ ಅಲ್ಲಿ, ನನ್ನ ಚಾನಲ್ ಅಲ್ಲಿ. ಸೊ ಖಂಡಿತ ಸಿಗುತ್ತೆ. ಸೊ ಯಾವ ರೀತಿ ನಾನು ನಾಲ್ಕೂವರೆ ಇಟ್ಟೆ ಅನ್ನೋ ಅದಕ್ಕೆ ಆನ್ಸರ್ ಅಂತೂ ಖಂಡಿತ ಸಿಗುತ್ತೆ, ಓಕೆನಾ? ಸೊ ಈಗ ಹದಿನೈದು ಇಂಚು ಲೆಂತ್ ಇಟ್ಟಿದ್ದೀನಿ. ಸೊ ಇವಾಗ ಡೀಪ್ ಇಲ್ಲ, ಏನು ಎರಡು ಇಂಚು ಡೀಪ್ ಬರುತ್ತೆ. ಎರಡು ಇಂಚು ಡೀಪ್ ಬಂದಾಗ ಏನ್ ಶೋಲ್ಡರ್ ಇರುತ್ತೆ ಇರುತ್ತೆ ಸೊ ಅಷ್ಟು ಇಟ್ಕೊಳ್ತೀನಿ, ಓಕೆನಾ? ಸೊ ಇದನ್ನ ತೆಗಿತೀನಿ.
ಸೊ ಶೋಲ್ಡರ್ ನಂದು ಹದಿನೈದುವರೆ. ಸೊ ನನ್ನ ಮೆಷರ್ಮೆಂಟ್ ಅಲ್ಲೇ ನಾನು ಮಾರ್ಕ್ ಮಾಡ್ತಾ ಇರೋದು. ಹದಿನೈದುವರೆನಲ್ಲಿ ಡಿವೈಡೆಡ್ ಬೈ ಟೂ ಮಾಡಿದಾಗ ಎಷ್ಟು ಬರುತ್ತೆ? ಏಳುವರೆ, ಏಳು ಮುಕ್ಕಾಲು ಇಂಚು ಬರುತ್ತೆ. ಓಕೆನಾ? ಏಳು ಮುಕ್ಕಾಲು ಇಂಚು ಏನಿದೆ ಶೋಲ್ಡರ್, ಸೊ ಅಷ್ಟು ಇಟ್ಬಿಡ್ತೀನಿ ಈಗ ಏಳು ಮುಕ್ಕಾಲು ಇಂಚು. ಸೊ ಏಳು ಮುಕ್ಕಾಲು ಇಂಚು ಏನಿದೆ, ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ಎಂಟು ಕಾಲು ಇಂಚ್ಗೆ ಆರ್ಮೋಲ್ ಲೆಂತ್ ಇಟ್ಟಿದ್ದೀನಿ. ಸೊ ಇಲ್ಲೂ ಎಂಟು ಕಾಲು ಇಂಚ್ಗೆ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕೊಂಡು ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಳ್ತೀನಿ. ಸೊ ಹಾಕೊಂಡು ಏನ್ ನಮ್ಮ ಅಪ್ಪರ್ ಚೆಸ್ಟ್ ಇರುತ್ತೆ ಒಂಬತ್ತು ಕಾಲು ಇಂಚು, ಸೊ ಅದನ್ನ ಮಾರ್ಕ್ ಹಾಕ್ತೀನಿ. ಸೊ ನೋಡಿ, ಒಂಬತ್ತು ಕಾಲು ಮಾರ್ಕ್ ಹಾಕಿದ್ದೀನಿ. ಇಲ್ಲಿಂದ ಎರಡು ಇಂಚು ಮಾರ್ಜಿನ್ಗೆ, ಓಕೆನಾ? ಸೊ ಅದಾದ್ಮೇಲೆ ಮೂವತ್ತ್ ಮೂರು ಇಂಚು ಏನ್ ಸೊಂಟದ ಸುತ್ತಳತೆ ಇದೆ, ಎಂಟು ಕಾಲು ಇಂಚು, ಒಂದ್ ಇಂಚು ಸೇರಿಸಿ ಸೇಮ್ ಒಂಬತ್ತು ಕಾಲು ಇಂಚು, ಒಂದ್ ಇಂಚು ಏನ್ ಡಾಟಿಗೆ ಸೇರ್ಸ್ಕೊಂತೀನಿ, ಒಂಬತ್ತು ಕಾಲು ಇಂಚಿಗೆ ಮಾರ್ಕ್ ಹಾಕ್ತೀನಿ. ಸೊ ಇದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್ಗೆ. ಸೊ ಈಗ ಇಲ್ಲಿ ಲೈನ್ ಡ್ರಾ ಮಾಡ್ಕೊಳ್ಳೋಣ. ಸೇಮ್ ಏನ್ ಮೆಷರ್ಮೆಂಟ್ ಇದೆ, ಸೊ ಇಲ್ಲಿ ಎರಡು ಇಂಚು ಡೀಪ್ ನೆಕ್, ಓಕೆನಾ? ಇದು ಎರಡು ಇಂಚು ಡೀಪ್ ನೆಕ್. ಸೊ ಇವಾಗ ಇಲ್ಲಿ ನಾನು ಎಷ್ಟು ಇಡ್ತೀನಿ, ಮೂರ್ ಇಂಚುವರೆಗೂ ನಾವು ನೆಕ್ ವಿಡ್ತ್ ಇಡ್ಬೋದು. ನಾರ್ಮಲ್ ಸ್ಟ್ಯಾಂಡರ್ಡ್ ಮೆಷರ್ಮೆಂಟ್ ಇದು ಮೂರ್ ಇಂಚು. ಸೊ ಮೂರು, ಎರಡೂವರೆ, ಎರಡು ಮುಕ್ಕಾಲು, ಮೂರು. ಸೊ ಇಷ್ಟರಲ್ಲಿ ನೀವು ನೆಕ್ ವಿಡ್ತ್ ಯಾವ್ದು ಬೇಕಾದ್ರೂ ಇಟ್ಕೊಳ್ಬೋದು. ಸೊ ಇದ್ರಲ್ಲಿ ನಾವು ಇಟ್ಟಾಗ ಚೇಂಜಸ್ ಆಗೋದಿಷ್ಟೇ, ನಾವು ನೆಕ್ ವಿಡ್ತ್ ಜಾಸ್ತಿ ಇಟ್ಟಾಗ ಶೋಲ್ಡರ್ ಕಡಿಮೆ ಬರುತ್ತೆ, ನೆಕ್ ವಿಡ್ತ್ ಕಡಿಮೆ ಇಟ್ಟಾಗ ಶೋಲ್ಡರ್ ಜಾಸ್ತಿ ಬರುತ್ತೆ. ಸೊ ಅಷ್ಟೇ, ಶೋಲ್ಡರ್ ತುಂಬಾ ದೊಡ್ಡದು ಬೇಕಂದ್ರೆ ನೆಕ್ ವಿಡ್ತ್ ಕಡಿಮೆ ಇಟ್ಕೊಳ್ಳಿ, ಶೋಲ್ಡರ್ ಚಿಕ್ಕದ್ ಬೇಕಂದ್ರೆ ನೆಕ್ ವಿಡ್ತ್ ಜಾಸ್ತಿ ಇಟ್ಕೊಳ್ಳಿ. ಸೊ ಅಷ್ಟೇ ಪ್ರಾಬ್ಲಮ್ ಇದು ಆಗೋದು. ಸೊ ಇನ್ನೇನು ನಿಮ್ಗೆ ಪ್ರಾಬ್ಲಮ್ ಆಗಲ್ಲ. ಸೊ ನೋಡಿ, ಇದು ಬಂದು ಹತ್ತು ಇಂಚು ಡೀಪ್ ನೆಕ್, ಓಕೆನಾ? ಇದು ಎರಡು ಇಂಚು ಡೀಪ್ ನೆಕ್. ಸೊ ಎರಡು ಇಂಚು ನಾನು ಡೀಪ್ ನ ನಾನು ಮೆಷರ್ ಮಾಡ್ಬಿಡ್ತೀನಿ. ಸೊ ಎರಡು ಇಂಚು ಡೀಪ್ ನೆಕ್ ಬೇಕಂದ್ರೆ ಅದಕ್ಕೆ ಅರ್ಧ ಇಂಚು ಸೇರಿಸಿ ಎರಡೂವರೆ ಇಂಚಿಗೆ ಮಾರ್ಕ್ ಹಾಕ್ಬೇಕು. ಸೊ ಇಲ್ಲಿಂದ ಇಲ್ಲಿಗೆ ಮೂರ್ ಇಂಚ್ ಏನಿದೆ, ಸೊ ಅದನ್ನ ಮಾರ್ಕ್ ಹಾಕೊಳ್ಳಿ. ಈ ರೀತಿ ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ಳಿ, ಈ ರೀತಿ ರೌಂಡ್ ಶೇಪ್ ಕೊಡಿ, ಓಕೆನಾ? ಸೊ ಈಗ ನೋಡಿ, ಆರ್ಮೋಲ್ ರೌಂಡ್ ನಾನು ಮಾರ್ಕ್ ಹಾಕ್ತೀನಿ. ಸೊ ಈ ರೀತಿ ಎರಡು ಇಂಚು ನೆಕ್ ವಿಡ್ತ್ ಇಟ್ಟಾಗ, ಅಂದ್ರೆ ಸಾರಿ ಡೀಪ್ ಇಟ್ಟಾಗ ಮೂರ್ ಇಂಚು ನೆಕ್ ವಿಡ್ತ್ ಇಡ್ಬೋದು. ಬಟ್ ಇಲ್ಲಿ ಒಂದು ನಿಮ್ಗೆ ಚೇಂಜಸ್ ಇದೆ, ಏನಪ್ಪಾ ಅಂದ್ರೆ ಫುಲ್ ಶೋಲ್ಡರ್ ಇಡ್ತೀವಿ. ಸೊ ಈ ರೀತಿ ಫುಲ್ ಶೋಲ್ಡರ್ ಇಟ್ಟು ಡೀಪ್ ನೆಕ್ ಕಡಿಮೆ ಇಟ್ಟಾಗ ನಾವಿಲ್ಲಿ ಹಾಫ್ ಇಂಚ್ಗೆ ಶೋಲ್ಡರ್ ಸ್ಲೋಪ್ ಮಾರ್ಕ್ ಹಾಕ್ಲೇಬೇಕು, ಓಕೆನಾ? ಹಾಫ್ ಇಂಚ್ಗೆ ಶೋಲ್ಡರ್ ಸ್ಲೋಪ್ ಮಾರ್ಕ್ ಹಾಕ್ಲೇಬೇಕು. ಏನಕ್ಕಂದ್ರೆ ಇದು ಫಸ್ಟ್ ಅಂತೂ ನಿಮ್ಗೆ ಡೀಪ್ ಕಡಿಮೆ ಇದೆ, ಒಂದು ನಿಮ್ಗೆ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ, ಓಕೆನಾ? ಸೊ ಈ ರೀತಿ ಶೋಲ್ಡರ್ ಡೀಪ್ ಕಡಿಮೆ ಇಟ್ಟಾಗ ನಾವೇನಿದೆ ಎಕ್ಸಾಕ್ಟ್ ಸ್ಟ್ರೈಟ್ ಶೋಲ್ಡರ್ ಮಾರ್ಕ್ ಹಾಕಿದಾಗ ಏನಾಗುತ್ತೆ, ನಮ್ಗೆ ಇಲ್ಲಿ ಎತ್ಕೊಂಡಂಗಾಗತ್ತೆ, ಓಕೆನಾ? ಇಲ್ಲಿ ವೇರ್ ಮಾಡಿದಾಗ ಬ್ಲೌಸ್ ಎತ್ಕೊಂಡಂಗಾಗತ್ತೆ. ಸೊ ಅದಾಗ್ಬಾರ್ದು ಅಂತ ಅಂದ್ರೆ ಈ ಶೋಲ್ಡರ್ ಸ್ಲೋಪ್ ಇಡ್ಬೇಕು. ಸೊ ಇಲ್ಲಿ ನಾನು ಶೋಲ್ಡರ್ ಸ್ಲೋಪ್ ಇಟ್ಟಿಲ್ಲ, ಏನಕ್ಕೆ ಇಲ್ಲಿ ಶೋಲ್ಡರ್ ಸ್ಲೋಪ್ ಇಟ್ಟಿಲ್ಲ, ಏನಕ್ಕೆ ಅಂದ್ರೆ ಇದು ಡೀಪ್ ನೆಕ್ ಜಾಸ್ತಿ ಇದೆ. ಹಂಡ್ರೆಡ್ ಪರ್ಸೆಂಟ್ ಇದು ನಾವು ಶೋಲ್ಡರ್ ಜಾಸ್ತಿ ಇಟ್ಟಾಗ ಈ ರೀತಿ ಭುಜ ಜಾರ್ತಾ ಇರುತ್ತೆ. ಸೊ ಆವಾಗ ನಾವ್ ಇನ್ನು ಶೋಲ್ಡರ್ ಸ್ಲೋಪ್ ಮಾರ್ಕ್ ಆಗಿ ಕಟಿಂಗ್ ಮಾಡಿದ್ರೆ ಅದು ಇನ್ನೂ ಜಾಸ್ತಿ ಆಗುತ್ತೆ. ಏನಕ್ಕೆ ಅಂದ್ರೆ ಅದು ಆಲ್ರೆಡಿ ಜಾರ್ತಾ ಇರುತ್ತೆ ಡೀಪ್ ನೆಕ್ ಇರೋದ್ರಿಂದ, ಇಲ್ಲಿ ಕರೆಕ್ಟ್ ಆಗಿ ಕೂತ್ಕೊಳ್ಳಲ್ಲ. ಅದ್ರಲ್ಲೂ ನಾವು ಶೋಲ್ಡರ್ ಸ್ಲೋಪ್ ಅನ್ನೋದು ಇಟ್ಟಾಗ ಅದು ಇನ್ನೂ ಜಾ ಶೋಲ್ಡರ್ ಡ್ರಾಪ್ ಆಗೋದು ಇನ್ನೂ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಡೀಪ್ ನೆಕ್ ಬ್ಲೌಸ್ಗೆ ಯಾವುದೇ ಬ್ಲೌಸ್ ಆಗ್ಲಿ ನಾನು ಶೋಲ್ಡರ್ ಸ್ಲೋಪ್ಗೆ ಮಾರ್ಕ್ ಹಾಕ ಕೇಳಲ್ಲ. ಇಲ್ಲಿ ನೀವು ಈ ತರ ಡೀಪ್ ಕಡಿಮೆ ಇರೋದು ಅಥವಾ ಬೋಟ್ ನೆಕ್ ಅಥವಾ ಕಾಲರ್ ನೆಕ್ ಯಾವ್ದಾದ್ರೂ ಆಗ್ಲಿ ನೀವು ಶೋಲ್ಡರ್ ಸ್ಲೋಪ್ಗೆ ಹಾಫ್ ಇಂಚ್ ಮಾರ್ಕ್ ಹಾಕ್ಲೇಬೇಕು. ಏನಕ್ಕಂದ್ರೆ ಇದು ಡೀಪ್ ಕಡಿಮೆ ಇದೆ, ಭುಜ ಜಾರಲ್ಲ. ಸೊ ಭುಜ ಜಾರಲ್ಲ ಅಂದಾಗ ಈ ಸ್ಪೇಸ್ ಅಲ್ಲಿ ಎತ್ಕೊಂಡಂಗ ಆಗುತ್ತೆ. ಸೊ ಹಾಗಾಗಿ ಹಾಫ್ ಇಂಚ್ ಶೋಲ್ಡರ್ ಸ್ಲೋಪ್ಗೆ ಮಾರ್ಕ್ ಹಾಕಿ ನೀವು ಕಟಿಂಗ್ ಮಾಡಿದ್ರೆ ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ, ಓಕೆನಾ? ಸೊ ಇಲ್ಲಿ ಒಂದು ನಾನು ಡಾಟ್ ಮಾರ್ಕ್ ಹಾಕ್ತೀನಿ. ಸೊ ಒನ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ನಲ್ಲ, ಆ ಡಾಟ್ ಮಾರ್ಕ್ ಹಾಕ್ತೀನಿ, ಓಕೆನಾ? ಸೊ ಈಗ ನಾವಿಲ್ಲಿ ಆರ್ಮೋಲ್ ರೌಂಡ್ ಮಾರ್ಕ್ ಹಾಕೊಳ್ಬೇಕು. ಸೊ ನೋಡಿ, ನನ್ನ ಏನ್ ಚೆಸ್ಟ್ ಮೆಷರ್ಮೆಂಟ್ ಇದೆ ಇಲ್ಲಿದೆ, ಸೊ ಇದ್ರ ಬಂದು ಇಲ್ಲಿದೆ, ಓಕೆನಾ? ಸೊ ಇಲ್ಲಿಂದ ಇಲ್ಲಿಗೆ ಅಷ್ಟೇ ನಾನು ಇಲ್ಲಿ ಮಾರ್ಕ್ ಹಾಕಿರೋದು. ಸೊ ಇಲ್ಲಿ ಏನ್ ಮಾಡ್ಬೇಕು, ಇಲ್ಲಿಂದ ಒಂದು ಕಾಲ್ ಇಂಚಿಗೆ ಮಾರ್ಕ್ ಹಾಕಿದ್ರೆ ನಾವು ಶೇಪ್ ಹಾಕಕ್ ಆಗಲ್ಲ. ಸೊ ಅವಾಗ ನಾವ್ ಏನ್ ಮಾಡ್ತೀವಿ, ಜಸ್ಟ್ ಇದನ್ನ ಹೀಗೆ ಈ ರೀತಿ ಮಾರ್ಕ್ ಹಾಕೊಳ್ತೀವಿ. ಸೊ ಏನ್ ಆರ್ಮೋಲ್ ರೌಂಡ್ ಮಾರ್ಕ್ ಹಾಕ್ತಿವಿ, ನಮ್ದು ಏನ್ ಚೆಸ್ಟ್ ಫಿಟ್ಟಿಂಗ್ ಮಾರ್ಕ್ ಇರುತ್ತೆ, ಸೊ ಅದ್ರೊಳಗಡೆನೆ ಬರ್ಬೇಕು, ಅದಕ್ಕಿಂತ ಮುಂದೆ ಹೋಗ್ಬಾರ್ದು. ನೋಡಿ, ಈ ರೀತಿ ಶೋಲ್ಡರ್ ಜಾಸ್ತಿ ಇಟ್ಟಾಗ ಮುಂದೆ ಬರುತ್ತೆ, ಮುಂದೆ ಬಂದು ಈ ತರ ಸ್ಟ್ರೈಟ್ ಲೈನ್ ಹಾಕಿದಾಗ ಸೊ ಇಲ್ಲಿ ನಮ್ಗೆ ಈ ಏನ್ ಶೋಲ್ಡರ್ ಮಾರ್ಕ್ ಇದೆ, ಇಲ್ಲಿಂದ ಇಲ್ಲಿಗೆ ನಮ್ಗೆ ಸಿಗೋದು ಒಂದು ಒಂದು ಕಾಲ್ ಇಂಚ್ ಅಷ್ಟೇ ಅಷ್ಟೇ. ನಮ್ಮ ಚೆಸ್ಟ್ ಮೆಷರ್ಗೂ ನಮ್ ಶೋಲ್ಡರ್ಗೂ ಅಷ್ಟೇ ಸಿಗೋದು. ಬೋಟ್ ನೆಕ್ ಅಂತ ಬರ್ಲಿ, ಕಾಲರ್ ನೆಕ್ ಅಂತ ಬರ್ಲಿ, ನೋಡಿ ಇಷ್ಟೇ ಸಿಗೋದು. ಹೆವಿ ಸೈಜ್ ಇದ್ದಾಗ, ಶೋಲ್ಡರ್ ಕಡಿಮೆ ಇದ್ದಾಗ ಹಂಡ್ರೆಡ್ ಪರ್ಸೆಂಟ್ ಒಂಚೂರು ಸಿಗುತ್ತೆ, ಬಟ್ ಇಷ್ಟೆಲ್ಲ ಸಿಗಲ್ಲ. ಇನ್ನು ಒಂದ್ ಇಂಚ್ ಎರಡು ಇಂಚು ಡಿಫ್ರೆನ್ಸ್ ಅಲ್ಲಿ ಸಿಕ್ಕತ್ತೆ ಅಷ್ಟೇ, ಓಕೆನಾ? ಈ ಶೋಲ್ಡರ್ ಸ್ಲೋಪ್ ಬಿಟ್ಟಿದೀವಿ, ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಡಿ. ಈ ಶೋಲ್ಡರ್ ಸ್ಲೋಪ್ ಏನ್ ಮಾರ್ಕ್ ಹಾಕಿದೀವಿ ಇದು ಕಟ್ ಆಗುತ್ತೆ, ಓಕೆನಾ? ಸೊ ಅದಾದ್ಮೇಲೆ half inch shoulder attach, front back attach ಮಾಡುವಾಗ ಶೋಲ್ಡರ್ ಅಟ್ಯಾಚ್ ಮಾಡ್ತೀವಲ್ಲ, ಸೊ ಅದಕ್ಕೆ ಹಾಫ್ ಇಂಚು ಬಿಡಿ, ಓಕೆನಾ? ಸೊ ಇಷ್ಟು ಬಿಟ್ಟು ಈಗ ನೋಡಿ ಇಲ್ಲಿ ಎಂಟು ಇಂಚು ಬಂತು, ಸೇಮ್ ಅಪ್ಪರ್ ಚೆಸ್ಟ್, ಸೇಮ್ ಸೊಂಟದ ಸುತ್ತಳತೆ, ಡೀಪ್ ಮಾತ್ರ ಚೇಂಜು. ಸೊ ಡೀಪ್ ಜಾಸ್ತಿ ಇರೋದಕ್ಕೆ ಇಲ್ಲಿ ಶೋಲ್ಡರ್ ಕಡಿಮೆ ಇಟ್ಟಿದೀವಿ, ಇಲ್ಲಿ ಡೀಪ್ ಕಡಿಮೆ ಇರೋದಕ್ಕೆ ಇಲ್ಲಿ ಶೋಲ್ಡರ್ ಜಾಸ್ತಿ ಇಟ್ಟಿದೀವಿ, ಓಕೆನಾ? ಸೊ ಆರ್ಮೋಲ್ ರೌಂಡ್ ಹದಿನಾರು ಇಂಚು, ಎರಡಕ್ಕೂ ಇದಕ್ಕೂ ಹದಿನಾರು ಇಂಚೆ ಬರ್ಬೇಕು, ಇದಕ್ಕೂ ಹದಿನಾರು ಇಂಚೆ ಬರ್ಬೇಕು. ಸೊ ಈಗ ನಾವು ಮೆಷರ್ ಮಾಡೋಣ ಎಷ್ಟು ಬರುತ್ತೆ ಅಂತ. ನೋಡಿ ನೋಡಿ ಕಾಣಿಸ್ತಾ ಇದ್ಯಾ? ಎಕ್ಸಾಕ್ಟ್ ಎಂಟು ಇಂಚು ಬರ್ತಾ ಇದೆ. ಇನ್ನೊಂದ್ಸರಿ ತೋರಿಸ್ತೀನಿ ನೋಡಿ, ನೋಡಿದ್ರಾ? ಎಕ್ಸಾಕ್ಟ್ ಎಂಟು ಇಂಚೆ ಬರ್ತಾ ಇದೆ. ಸೊ ಇದು ಸ್ವಲ್ಪ ಸ್ಟ್ರೈಟ್ ಆಗಿರೋದ್ರಿಂದ ನಿಮ್ಗೆ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ, ಬಟ್ ಇದು ಎಕ್ಸಾಕ್ಟ್ ಎಂಟು ಇಂಚು ಕರೆಕ್ಟ್ ಆಗಿ ಬರ್ತಾ ಇದೆ. ಸೊ ಎರಡಕ್ಕೂ ಕರೆಕ್ಟ್ ಆಗಿ ಬಂತು. ಹೇಗೆ? ಸೊ ಇಲ್ಲಿ ನೋಡಿ, ಇದಕ್ಕೆ ನಾನು ಆನ್ಸರ್ ಕೊಡ್ತೀನಿ. ಇಲ್ಲಿಂದ ಇಲ್ಲಿಗೆ ಈ ಸ್ಪೇಸ್ ಇದೆಯಲ್ಲ, ಈ ಸ್ಪೇಸ್ ನಮ್ಮ ಏನ್ ಅಪ್ಪರ್ ಚೆಸ್ಟ್ ಫಿಟ್ಟಿಂಗ್ ಮಾರ್ಕ್ ಇದೆಯಲ್ಲ ಈ ಜಾಗಕ್ಕೆ, ಇಲ್ಲಿಂದ ಈ ಜಾಗಕ್ಕೆ ಈ ಸ್ಪೇಸ್ ಅನ್ನೋದು ಇಲ್ಲಿ ಎಷ್ಟು ಸಿಕ್ತು? ನಾಲ್ಕು ಮುಕ್ಕಾಲು ಇಂಚು ಸಿಕ್ತು, ಓಕೆನಾ? ಇದೇ ನಾವು ಡೀಪ್ ಕಡಿಮೆ ಇರೋ ಜಾಗದಲ್ಲಿ ಇದು ಇಲ್ಲಿಂದ ನಮ್ಮ ಅಪ್ಪರ್ ಚೆಸ್ಟ್ ಮೆಷರ್ಮೆಂಟ್ ಇಲ್ಲಿದೆ, ಇಲ್ಲಿಂದ ಇಲ್ಲಿಗೆ ಎಷ್ಟು ಸ್ಪೇಸ್ ಸಿಕ್ತು? ಒನ್ ಇಂಚ್ ಅಷ್ಟೇ ಸಿಕ್ಕಿರೋದು. ಏನಾಯ್ತು ಅಂತ ಅಂದ್ರೆ ಇಲ್ಲಿ ಡೀಪ್ ಕಡಿಮೆ ಇರೋದ್ರಿಂದ ಶೋಲ್ಡರ್ ಜಾಸ್ತಿ ಆಯ್ತು, ಶೋಲ್ಡರ್ಗೆ ಹಾಫ್ ಇಂಚು ಸೇರಿಸಿ ಈ ಲೆಂತ್ ಜಾಸ್ತಿ ಆಯ್ತು, ಓಕೆನಾ? ಬಟ್ ಈ ಲೆಂತ್ ಜಾಸ್ತಿ ಆಯ್ತು, ಈ ಸ್ಪೇಸ್ ಕಡಿಮೆ ಆಯ್ತು. ಸೊ ಈ ಲೆಂತ್ ಜಾಸ್ತಿ ಇದೆ. ಇಲ್ಲಿ ಶೋಲ್ಡರ್ ಕಡಿಮೆ ಇಟ್ಟು ಅದಕ್ಕೆ ಹಾಫ್ ಇಂಚು ಸೇರಿಸಿದಾಗ ಸೊ ಈ ಏನಾಗಿದೆ, ಈ ಲೆಂತ್ ಕಡಿಮೆ ಆಯ್ತು, ಬಟ್ ಈ ಸ್ಪೇಸ್ ಜಾಸ್ತಿ ಆಯ್ತು. ಇದ್ರಲ್ಲಿ ಈ ಸ್ಪೇಸ್ ಜಾಸ್ತಿ ಇದೆ. ಬೋಟ್ ನೆಕ್ ಆಗ್ಲಿ, ಕಾಲರ್ ನೆಕ್ ಆಗ್ಲಿ, ಡೀಪ್ ನೆ ಡೀಪ್ ಲೆಸ್ ನೆಕ್ ಆಗ್ಲಿ, ಈ ಸ್ಪೇಸ್ ಲೆಂತ್ ಸ್ಪೇಸ್ ಜಾಸ್ತಿ ಬರುತ್ತೆ. ಸೊ ಇದರಲ್ಲಿ ಈ ಸ್ಪೇಸ್, ಈ ಅಗಲ ಇದೆಯಲ್ಲ, ಈ ಸ್ಪೇಸ್ ಜಾಸ್ತಿ ಬರುತ್ತೆ ನಿಮ್ಗೆ. ಸೊ ಆಟೋಮೆಟಿಕ್ ಆಗಿ ಇದು ನಾವೇನ್ ಮಾಡ್ತೀವಿ, ಇಲ್ಲಿಂದ ಮೆಷರ್ ಮಾಡ್ಕೊಂಡು ಇಲ್ಲಿವರೆಗೂ ಮೆಷರ್ ಮಾಡ್ತೀವಿ, ಓಕೆನಾ? ಸೊ ಇಲ್ಲಿ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಸೊ ಇದೇನಾಗುತ್ತೆ, ಇಲ್ಲಿಂದ ಮೆಷರ್ ಮಾಡಿ ಇಲ್ಲಿ ಬಂದಾಗ ಅದು ಆಟೋಮೆಟಿಕ್ ಆಗಿ ನಮ್ಮ ಆರ್ಮೋಲ್ ರೌಂಡ್ ಏನಿದೆ ಅದು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಸೊ ಇಲ್ಲಿ ನಿಮ್ಗೆ ಏನ್ ಡಿಫ್ರೆನ್ಸ್ ಅಂತ ನಿಮ್ಗೆ ಗೊತ್ತಾಯ್ತು ಇವಾಗ. ಸೊ ಇಲ್ಲಿ ಡೀಪ್ ನೆಕ್ ಕಡಿಮೆ ಇಟ್ಟಾಗ, ಡೀಪ್ ಜಾಸ್ತಿ ಇಟ್ಟಾಗ ಶೋಲ್ಡರ್ ಕಡಿಮೆ ಬರುತ್ತೆ, ಡೀಪ್ ಕಡಿಮೆ ಇಟ್ಟಾಗ ಶೋಲ್ಡರ್ ಜಾಸ್ತಿ ಬರುತ್ತೆ. ಸೊ ಇಲ್ಲಿ ವ್ಯತ್ಯಾಸ ಶೋಲ್ಡರ್ ಸ್ಲೋಪ್ ಇದ್ರಲ್ಲಿ ಇರಲ್ಲ, ಓಕೆನಾ? ಹೆಂಗ್ ಮಾಡಿದ್ರು ಆರ್ಮೋಲ್ ರೌಂಡ್ ಸೇಮ್ ಬರ್ಬೇಕು. ಸೊ ಡೀಪ್ ಕಡಿಮೆ ಇದ್ರು ಅಷ್ಟೇ, ಡೀಪ್ ಜಾಸ್ತಿ ಇದ್ರು ಅಷ್ಟೇ, ಶೋಲ್ಡರ್ ಕಡಿಮೆ ಇಷ್ಟು ಇಟ್ರು ಅಷ್ಟೇ, ಶೋಲ್ಡರ್ ಜಾಸ್ತಿ ಇಟ್ರು ಅಷ್ಟೇ. ಸೊ ನಿಮ್ಗೆ ಎಕ್ಸಾಕ್ಟ್ ಆಗಿ ಬರ್ಬೇಕು. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಆಗಸ್ಟ್ ಐದನೇ ತಾರೀಕಿಂದ ಆರನೇ ಬ್ಯಾಚ್ ಶುರುವಾಗ್ತಾ ಇದೆ, ಓಕೆನಾ? ಬೇಸಿಕ್ ಆನ್ಲೈನ್ ಕ್ಲಾಸ್ ಆಗಸ್ಟ್ ಐದನೇ ತಾರೀಕಿಂದ. ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ವಿಡಿಯೋ ಮಾಡಿ ಹಾಕಿದೀನಿ ನೋಡಿ. ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಂಡ್ರೆ ನಿಮ್ಗೆ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು, ಓಕೆನಾ? ಆಗಸ್ಟ್ ಐದನೇ ತಾರೀಕಿಂದ ಆರನೇ ಬ್ಯಾಚ್, ಐದು ಬ್ಯಾಚ್ ಸಕ್ಸಸ್ಫುಲಿ ನಡೀತಾ ಇದೆ, ಒಂದು ಬ್ಯಾಚ್ ಇಂಟರ್ಮೀಡಿಯೇಟ್ ಸಕ್ಸಸ್ಫುಲಿ ನಡೀತಾ ಇದೆ, ಇದು ಆರನೇ batch basic online class. Okay, next interesting topic ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.